ಮ್ಯಾಮ್, ವಿದ್ಯಾರ್ಥಿಗಳ ಕುರಿತು ಸರ್ಕಾರ ಇನ್ನೇನೇನ್ ಕ್ರಮಗಳು ತಗೋಬೇಕು ಅಂತ ನಿಮ್ಮ ಅಭಿಪ್ರಾಯ ಇದೆ?
ಸರ್ಕಾರ ಕ್ರಮಗಳು ತಗೊಳ್ಳೋದಂತಂದ್ರೆ, ಸರ್ಕಾರದಿಂದ ಒಂದು ಎಲ್ಲ ಯಾವುದೇ ಸಂಸ್ಥೆ ಆಗಲಿ ಮಾನ್ಯತೆ ಪಡೆದಿರ್ಬೇಕು. ಸರ್ಕಾರದಿಂದ ಸಾಕಷ್ಟು ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ. ಈಗ ಏನಂದ್ರೆ ಕೆಲವು ಸ್ಕೀಮ್ಗಳಿದೆ, ಸ್ಕಾಲರ್ಶಿಪ್ಸ್ ಗಳಿದೆ. ಆ ನಿಟ್ಟಿನಲ್ಲಿ ಸರ್ಕಾರದ ಕೆಲಸ ಆಗ್ತಾ ಇದೆ. ಇನ್ನ ನಾವು ಸಂಸ್ಥೆಯವರು, ಕಾಲೇಜವರು, ಸ್ಟೂಡೆಂಟ್ಸ್ ನಾವು ಸೇರ್ಕೊಂಡು ನಮ್ಮ ಕೆಲಸಗಳನ್ನ ಮಾಡ್ಕೊಳ್ಬೇಕು. ಯಾಕಂದ್ರೆ ಯೂನಿವರ್ಸಿಟಿ ಬಂದ್ಬಿಟ್ಟು ಯೂನಿವರ್ಸಿಟಿ ಕೆಲಸ ಮಾಡ್ತಾ ಇರುತ್ತೆ, ಬೋರ್ಡ್ಗಳಿರುತ್ತೆ, ಅವ್ರವ್ರ ಕೆಲಸಗಳನ್ನ ಅವ್ರವ್ರು ಮಾಡ್ಕೊಂಡು ಹೋಗ್ತಿರ್ತಾರೆ. ಇನ್ನು ನಾವು ಇಂಡಿವಿಜುವಲಿ ನಮ್ಮ ಲೆವೆಲ್ ಅಲ್ಲಿ ನಮ್ಮ ಮಕ್ಕಳನ್ನ ನಾವು ಹೇಗೆ ಮುಂದೆ ತರ್ತೀವಿ ಅನ್ನೋದು ಪ್ರತಿಯೊಂದು ವಿದ್ಯಾಸಂಸ್ಥೆಯ ಕೆಲಸ ಅದು.
ವಿದ್ಯಾಸಂಸ್ಥೆ ಅಂತ ಹೇಳಿದಾಗ ನಿಮ್ಮ ಸಂಸ್ಥೆಗೆ ಬಂದು ಅನೇಕ ಕಂಪ್ನಿಗಳು ಯಾವ್ದಾದ್ರು ನಿಮ್ಗೆ ಕ್ಯಾಂಪಸ್ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರಾ? ದೊಡ್ಡ ದೊಡ್ಡ ಕಂಪ್ನಿಗಳೇನಾದ್ರು ಬಂದು ಕ್ಯಾಂಪಸ್ ಸೆಲೆಕ್ಷನ್ ಆಗಿರೋ ವಿದ್ಯಾರ್ಥಿಗಳು ಅಂತ?
ಇಲ್ಲ, ದೊಡ್ಡ ದೊಡ್ಡ ಕಂಪ್ನಿ ಅಂದ್ರೆ ಈಗ ಏನ್ ಗೊತ್ತಾ, ಕ್ಯಾಂಪಸ್ ಅಂತ ಅಂದಾಗ ಆ ಕೋರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಈಗ ನಾವು PUC level ಅಲ್ಲಿ ಕ್ಯಾಂಪಸ್ ಅಂತ ಕರ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅವ್ರು ಮುಂದಿನ ಎಜುಕೇಶನ್ ಹೋಗ್ತಾರೆ. ಡಿಗ್ರಿ ಅಂತ ಕ್ಯಾಂಪಸ್ ಅಂತ ಕರ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅವರು ಹೈಯರ್ ಎಜುಕೇಶನ್ ಅಂತ ಹೋಗ್ತಾರೆ. ಮತ್ತೆ ಹೆಚ್ಚಾಗಿ ಏನಾಗುತ್ತೆ ಅಂತಂದ್ರೆ ಇವತ್ತು ಮಕ್ಕಳಿಗೆ ಸಾಕಷ್ಟು ಅವಕಾಶಗಳು ಆಚೆ ಇರುತ್ತೆ. ಈಗ ಒಂದು ಡಿಗ್ರಿ ಮುಗೀತು ಅಂದ್ರೆ ನಮ್ಮಲ್ಲಿ ಎಷ್ಟೋ ಬ್ಯಾಂಕ್ಸ್ ಗಳಿದೆ, ಎಷ್ಟೋ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿದೆ, ಅವನ್ನೆಲ್ಲ ಬರ್ಕೊಂಡು ಹುಡುಗರು ಹೋಗ್ತಾರೆ. ಕ್ಯಾಂಪಸ್ಗೆ ಬರ್ಬೇಕು ಅಂದ್ರೆ ನಾವು ಅವ್ರನ್ನ ಕರಿಬೇಕು, ಅವ್ರನ್ನ ಇನ್ವೈಟ್ ಮಾಡ್ಬೇಕು. ನಮ್ಮಲ್ಲಿ ಅಂತ ಒಂದು ಸ್ಟೂಡೆಂಟ್ ಸ್ಟ್ರೆಂತ್ ಇರ್ಬೇಕು. ಆಗಿದ್ದಾಗ ಖಂಡಿತವಾಗಿಯೂ ನಾವುಗಳು ದೊಡ್ಡ ದೊಡ್ಡ ಕಂಪ್ನಿಯನ್ನ ಕರಿಬೋದು. ಬಟ್ ಏನಂದ್ರೆ ನೀವು ಹೇಳಿದ್ರೆ ಸರ್ಕಾರಗಳು ಏನ್ ಮಾಡುತ್ತೆ ಅಂತ, ಸರ್ಕಾರದಿಂದ ಎಷ್ಟೋ ಜಾಬ್ ಮೇಳಗಳಾಗುತ್ತೆ. ಆ ಜಾಬ್ ಮೇಳಕ್ಕೆ ನಾವು ಮಕ್ಕಳನ್ನ ಕಳಿಸ್ಬೇಕು, ಅದು ನಮ್ಮ ಕರ್ತವ್ಯ. ಎಷ್ಟೋ ಸಂಸ್ಥೆಗಳು ಈಗ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ಅವರು ಜಾಬ್ ಮೇಳ ಮಾಡ್ತಾರೆ, ಗವರ್ಮೆಂಟ್ ಇಂದ ಜಾಬ್ ಮೇಳಗಳಾಗುತ್ತೆ, ಕೆಲವೊಂದು ಸಂಘ ಸಂಸ್ಥೆಗಳು ಜಾಬ್ ಮೇಳಗಳು ಮಾಡ್ತಾರೆ. ಆಮೇಲೆ ಹಾಗೆ ಎಷ್ಟೋ ಕಾಲೇಜುಗಳು, ದೊಡ್ಡ ದೊಡ್ಡ ಕಾಲೇಜುಗಳು ಜಾಬ್ ಮೇಳಗಳು ಮಾಡಿದಾಗ ಆ ಜಾಬ್ ಮೇಳಗಳಿಗೆ ನಾವು ನಮ್ಮ ಸ್ಟೂಡೆಂಟ್ಸ್ ರೆಡಿ ಮಾಡಿ ಕಳಿಸೋದು ತುಂಬಾ ಇಂಪಾರ್ಟೆಂಟ್ ಒಂದು. ಎರಡನೇದು, ನಮ್ಮಲ್ಲೇ ಕ್ಯಾಂಪಸ್ ಮಾಡ್ಬೇಕು ಅಂದ್ರೆ ನಾವು ಆ ತರದ ಕಂಪ್ನಿಗಳನ್ನ ಕರಿಬೇಕು, ಮತ್ತೆ ನಮ್ಮ ಸ್ಟೂಡೆಂಟ್ ಸ್ಕಿಲ್ಗಳು ನೋಡ್ಬೇಕು. ಯಾಕಂದ್ರೆ ಈಗ ನಾವು ಒಂದು ಕಂಪ್ನಿನ ಒಂದು ಬ್ಯಾಂಕ್ ಅಂತ ಕರೆದಾಗ ಆ ಬ್ಯಾಂಕ್ ಅಲ್ಲಿ ಯಾವ ತರದ ಜಾಬ್ಸ್ ಗಳು ಇರುತ್ತೆ, ಹೆಚ್ಚಿನ ಸಲ ಏನಾಗುತ್ತೆ, ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಇರುತ್ತೆ. ಈಗ ನನ್ನಲ್ಲಿ ಇರುವಂತ ಸ್ಟೂಡೆಂಟ್ಸ್ ಸೇಲ್ಸ್ ಮಾರ್ಕೆಟಿಂಗ್ ಮಾಡುವಂತ ಸ್ಟೂಡೆಂಟ್ಸ್ ಇದ್ದಾರಾ, ಅವ್ರಿಗೆ ಅದು ಇಷ್ಟ ಆಗುತ್ತಾ? ಅದು ಆಗದೆ ಇದ್ರೆ ಅವಾಗ ಏನಾಗುತ್ತೆ, ಆ ಹುಡುಗರಲ್ಲಿ ಜಾಯಿನ್ ಆಗಿ ಒಂದ್ ತಿಂಗಳಿಗೆ ಬಿಟ್ಬಿಡ್ತಾರೆ. ಸೊ ಆಗಾಗಬಾರ್ದು ಅಂದ್ರೆ ನಾವು ನೋಡ್ಬೇಕು, ನಮ್ಮ ಹುಡುಗರ ಸ್ಕಿಲ್ಸ್ ನ ನೋಡಿ ಅದೇ ತರದ ಒಂದು ಜಾಬ್ ಅಪರ್ಚುನಿಟಿ ಹುಡುಕಿ ಅವ್ರಿಗೆ ಕಳಿಸ್ಕೊಡ್ಬೇಕು. ಸೊ ನಾವು ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಮ್ದೊಂದು ಗ್ರೂಪ್ ಅಲ್ಲಿ ಹಾಕ್ತಾ ಹೋಗ್ತೀವಿ, ಈ ತರ ಈ ಕಂಪ್ನಿಲಿ ಈ ತರ ಜಾಬ್ ಓಪನಿಂಗ್ಸ್ ಇದೆ, ಇಂಟ್ರೆಸ್ಟೆಡ್ ಅವರೆಲ್ಲ ಅಪ್ಲೈ ಮಾಡ್ಕೊಳ್ಳಿ ಅಂತ. ಯಾಕಂದ್ರೆ ನಮ್ಮಲ್ಲಿ ಬರೋ ಕಾಮರ್ಸ್ ಮಕ್ಕಳಿಗೆ ನಾನು ಮಾರ್ಕೆಟಿಂಗು ಸೇಲ್ಸು ಮಾಡಬಾರ್ದು ಅಂತ ಹೇಳೋದಿಲ್ಲ, ಬಟ್ ಹೆಚ್ಚಿನ ಸರಿ ಅದು ನಮ್ ಹುಡುಗರು ಮಾಡ್ಲಿಕ್ಕೆ ವರ್ಕೌಟ್ ಆಗೋದಿಲ್ಲ ಅನ್ನೋಕ್ಕಿಂತ ಅವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಹೆಚ್ಚಿನ ಸರಿ.
ವರ್ಕೌಟ್ ಆಗಲ್ಲ.
ಸೊ ಹಾಗಿರುವಾಗ ನಾವೇನ್ ಮಾಡ್ತೀವಿ, ಹೆಚ್ಚಿನ ಸರಿ ಅವ್ರಿಗೆ ಆಪರೇಷನ್ಸ್ ಜಾಬ್ ಅನ್ನೇ ಹುಡುಕ್ತಿರ್ತೀವಿ. ಆಪರೇಷನ್ ಜಾಬ್ ನ ನಮ್ ಸ್ಟೂಡೆಂಟ್ ಚೆನ್ನಾಗಿ ಮಾಡ್ಕೊಂಡು ಹೋದ್ರೆ ಒಳ್ಳೆ ಸಂಬಳನೂ ತಗೊಳ್ತಾರೆ, ಚೆನ್ನಾಗೂ ಸೆಟಲ್ ಆಗ್ತಾರೆ.
ಈಗ ಇವಾಗ ನಿಮ್ಗೆ ಗೊತ್ತ, ಎಲ್ಲಾ ಮಕ್ಳು ಮೊಬೈಲ್ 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 ಅಂತ. ಮೊಬೈಲ್ ಬಳಕೆ ಮಾಡುವಂತ ಮಕ್ಳಿಗೆ ನೀವೇನಾದ್ರೂ ಸಲಹೆ ಕೊಡ್ಬಹುದಾ?
ಮೊಬೈಲ್ ಮಾಡೋ ಮಕ್ಕಳಿಗೆ ಸಲಹೆ ಕೊಡೋಕ್ಕಿಂತ ಮೊಬೈಲ್ ಕೊಡ್ಸಿರೋ ಅಪ್ಪ ಅಮ್ಮಂದ್ರಿಗೆ ಸಲಹೆ ಕೊಡ್ಬೇಕು ಅಲ್ವಾ? ಅಲ್ಲ, ಯಾಕಂದ್ರೆ ಇವತ್ತು ನಾವು ಏನೇ ಹೇಳಿದ್ರು ತಪ್ಪಾಗುತ್ತೆ. ಯಾಕಂದ್ರೆ ಮೊಬೈಲ್ ಬಳಸಬೇಡಿ ಅಂತ ಹೇಳಿದ್ರು ತಪ್ಪೆ. ಯಾಕಂದ್ರೆ life without mobile is unimaginable ಇವತ್ತು. ಅದು ತುಂಬಾ ನಾನು ಏನು ರ್ಯಾಷನಲ್ ಇದನ್ನ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಎಷ್ಟ್ರ ಮಟ್ಟಿಗೆ ಅಂದ್ರೆ ಇವನ್ ಪ್ರೀ ಸ್ಕೂಲ್ ಹೋಗೋ ಮಗುನು ಮೊಬೈಲ್ ಕೇಳುತ್ತೆ. ಹೌದು, ಇದು ಮೊಬೈಲ್ ಅನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಇವಾಗ ಒಂಥರ ಅದು ಸ್ಟೇಟಸ್ ಸಿಂಬಲ್ ಆಗ್ಬಿಟ್ಟಿದೆ. ಯಾವ ವಯಸ್ಸಿಗೆ ನಾವು ಮಗುಗೆ ಮೊಬೈಲ್ ಕೊಟ್ವಿ, ಯಾವ ವಯಸ್ಸಿಗೆ ನನ್ನ ಮಗು ಆಲ್ರೆಡಿ ರೀಲ್ಸ್ ನೋಡ್ತಾ ಇದೆ, ರೀಲ್ಸ್ ಮಾಡ್ತಾ ಇದೆ ಅಂತ ಅದನ್ನೇ ಸ್ಟೇಟಸ್ ಅಲ್ಲಿ ಹಾಕುವಂತ ಪೇರೆಂಟ್ಸ್ ಎಷ್ಟು ಜನ ಇದ್ದಾರೆ. ಸೊ ನಾನು ಮಕ್ಕಳಿಗಂತೂ ಇಲ್ಲಿ ದೂಷಿಸೋದಿಲ್ಲ. ಯಾಕಂದ್ರೆ ಮಕ್ಕಳು ಮೊಬೈಲ್ ಪರ್ಚೇಸ್ ಮಾಡ್ಲಿಕ್ಕೆ ಆಗುತ್ತಾ ಮಕ್ಕಳಿಗೆ? ಇಲ್ಲ ತಾನೆ. ಅಪ್ಪ ಅಮ್ಮಂದ್ರೆ ಕೊಡ್ಸೋದು. ಅಪ್ಪ ಅಮ್ಮಂದ್ರೆ ಹೌದು, ಇವ್ರ ಮಗ ಹಠ ಮಾಡ್ತಾ ಇದ್ದಾನೆ ತುಂಬಾ, ಅದು ಹಠ ಮಾಡುವಂತದ್ದನ್ನ ನಾವು ಫಸ್ಟ್ ತಡಿಬೇಕು ತಾನೆ.
ಖಂಡಿತ.
ಯಾಕಂದ್ರೆ ನಾವು ಮಕ್ಕಳಾಗಿ ಹುಟ್ಟಿದ್ವಿ, ನಾವು ನಮಗೂ ಅಪ್ಪ ಅಮ್ಮಂದ್ರು ಬೆಳೆಸಿದ್ರು, ಬಟ್ ನಾವು ಯಾವಾಗಲೂ ಹಠ ಮಾಡಿಲ್ಲ ಅಂತಲ್ಲ, ಮಾಡಿದೀವಿ. ಬಟ್ ಈ ತರ ಕೆಟ್ಟ ಹಠ ಅಂದ್ರೆ ಈ ಹಠ ಎಷ್ಟಕ್ಕೆ ತಿರುಗುತ್ತೆ ಅಂದ್ರೆ ನೀನು ಕೊಡ್ಲಿಲ್ಲ ನಾನು ಸುಸೈಡ್ ಮಾಡ್ಕೊಳ್ತೀನಿ ಅನ್ನುವಂತ ಮಕ್ಕಳಿದ್ದಾರೆ. ಅಂದ್ರೆ ಇವತ್ತು ಅಪ್ಪ ಅಮ್ಮಂದಿರು ಮಕ್ಕಳಿಗೆ ಹೆದರ್ತಾರೆ, ಮಕ್ಕಳು ಅಪ್ಪ ಅಮ್ಮಂದ್ರಿಗೆ ಹೆದರೋದಿಲ್ಲ. ಸೊ ಇದು ಒಳ್ಳೆ ಸ್ವಾಸ್ಥ್ಯ ಅಲ್ಲ ನನ್ನ ಪ್ರಕಾರ. ಇದಕ್ಕೆ ನಾವು ಮೊಬೈಲ್ ಅನ್ನೋ ಅದನ್ನ ಈಗ ಅದು ತಗೊಂಡಿದೆ ಮಗು ಯೂಸ್ ಮಾಡ್ತಾ ಇದೆ ಅಂದ್ರೆ ನಾವ್ ಏನ್ ಮಾಡ್ಬೋದು ಅಂದ್ರೆ ಅಲ್ಲಿ ಮಾನಿಟರ್ ಒಂದೇ ಮಾಡ್ಬೋದು ಒಂದು. ಎರಡನೇದು ಮಕ್ಕಳಿಗೆ ಕಾನ್ಸ್ಟೆಂಟ್ ಆಗಿ ಹೇಳ್ತಾ ಹೋಗ್ಬೇಕು. ಅಂದ್ರೆ ಈ ಮೊಬೈಲ್ ನ ಬಳಕೆ ಚೆನ್ನಾಗೇ ಮಾಡ್ಬೋದು. It's actually ನಾವು ಕರೆಕ್ಟ್ ಆಗಿ ಯೂಸ್ ಮಾಡಿದ್ರೆ ಅದು ವರದಾನ ನಮ್ಗೆ.
ಹೌದು.
ಅದನ್ನ ಕರೆಕ್ಟ್ ಆಗಿ ಯೂಸ್ ಮಾಡುವಂತ ಪ್ರೊಸೀಜರು ಮತ್ತೆ ಅದ್ರ ಬಳಕೆನ ಹೇಳ್ಕೊಡ್ಬೇಕು. ಈಗ ನೀವು ಮೊಬೈಲ್ ನ ರಿಸ್ಟ್ರಿಕ್ಷನ್ ಅಂದ್ರೆ ಈಗ ರೇಷನ್ ಮಾಡ್ಬೇಕು. ಈಗ ಮೊಬೈಲ್ ಇಲ್ಲದೆ ಮಗು ಇರೋದಿಲ್ಲ, ಅವನ ಫ್ರೆಂಡ್ಸ್ ಸೋಷಿಯಲ್ ಮೀಡಿಯಾ ಎಲ್ಲ ಇದ್ದೇ ಇರುತ್ತೆ. ಸೊ ಇಷ್ಟು ಅವರ್ ನೀನು ಯೂಸ್ ಮಾಡ್ಬೋದು.
ರಿಸ್ಟ್ರಿಕ್ಷನ್ ಇರ್ಬೇಕು ಅಂತ.
ರಿಸ್ಟ್ರಿಕ್ಷನ್ ಒಂದು ಟೈಮ್ ಟೇಬಲ್ ಹಾಕಿ. ಈಗ ಹೆಂಗ್ ಸ್ಕೂಲ್ ಕಾಲೇಜಲ್ಲಿ ಟೈಮ್ ಟೇಬಲ್ ಇರುತ್ತಲ್ಲ, ಅದೇ ತರ ಅಲ್ಲೂ ಟೈಮ್ ಟೇಬಲ್ ಹಾಕಿ. ಮಕ್ಕಳಿಗೆ ನಿಮ್ ಕೆಲಸ ಇದೆ ಅಂತ ಮಗುಗೆ ಮೊಬೈಲ್ ಕೊಟ್ಟು ಹೋಗೋದಿಲ್ಲ. ಇವತ್ತು ಯಾಕೆ ಮಕ್ಕಳು ಮೊಬೈಲ್ ತುಂಬಾ ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಅಪ್ಪ ಅಮ್ಮಂದ್ರು ಇಬ್ರು ವರ್ಕ್ ಮಾಡ್ತಿರ್ತಾರೆ. ಮತ್ತೆ ಅದ್ರಲ್ಲೂ ಕೊರೋನಾ ಬಂದ ನಂತರ ಎಲ್ಲ ವರ್ಕ್ ಫ್ರಮ್ ಹೋಮ್ ಇರುವಾಗ ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗೋದ್ ಬೇಡ ಅಂತ ಮಗು ಒಂದ್ ಮೊಬೈಲ್ ಟ್ಯಾಬ್ ಕೊಟ್ಬಿಟ್ಟು ಅವ್ರ ಕೆಲಸ ಮಾಡ್ತಿದ್ದಾರೆ. ಆ ಮಗುಗೆ ಆ ಟೈಮಲ್ಲಿ ಅದು ಅಭ್ಯಾಸ ಆಗಿದ್ದು ಮತ್ತೆ ಆಮೇಲೆ ಬಿಡಿಸ್ಲಿಕ್ಕೆ ಸಾಧ್ಯನಾ? ಸೊ ಅದಕ್ಕೆ ನಾವ್ ಹೇಳ್ತೀವಿ, ಆ ತರ ಇದ್ದಾಗ ನೀವು ಬೇರೆ ವ್ಯವಸ್ಥೆ ಮಾಡಿ ಮಗು, ಮೊಬೈಲ್ ಅದಕ್ಕೆ ಸೊಲ್ಯೂಷನ್ ಅಲ್ಲ.
ಬೇಡ ಅಂತ.
ಈ college ಲೆವೆಲ್ ಬಂದಾಗ ಮಕ್ಕಳು ತುಂಬಾ ಈ ಗೇಮ್ಸ್ ಚಟಕ್ ಬಿದ್ದ್ಬಿಡ್ತಾರೆ. ಅದು ನಾನು ಹೇಳ್ತೀನಿ ಡ್ರಗ್ಸ್ ಗಿಂತ ಡೇಂಜರಸ್ ಅಂತ.
ಗೇಮ್.
ಯಾಕಂದ್ರೆ ಗೇಮ್ಸ್ ಚಟ ಬಂತು ಅಂದ್ರೆ ಊಟ ಬೇಡ, ತಿಂಡಿ ಬೇಡ, ಫ್ರೆಂಡ್ಸ್ ಬೇಡ, ಏನು ಬೇಡ ಮಕ್ಕಳಿಗೆ. ಅದೊಂದೇ ಆಟ ಆಡ್ತಾ ಇರ್ತದೆ. ಅಪ್ಪ ಅಮ್ಮಂದ್ರಿಗೂ ಅವ್ರು ರೆಸ್ಪೆಕ್ಟ್ ಕೊಡೋದಿಲ್ಲ, ಅಲ್ಲಿ ಹೊಡೆಯೋವರೆಗೂ ಹೋಗ್ಬಿಡ್ತಾರೆ. ಸೊ ಅದು ಇಷ್ಟು ಅದು ಡೇಂಜರಸ್ ಅಂತಂದ್ರೆ ಅದು ಮೈಂಡ್ ಅನ್ನ ಕರಪ್ಟ್ ಮಾಡ್ಬಿಡುತ್ತೆ.
ಮೈಂಡ್ ಗೇಮ್ ತರ.
ಅದು ನಾವು ನೋಡ್ತೀವಲ್ಲ ಮಕ್ಕಳು
ತುಂಬಾ ಜನ ಮಕ್ಕಳು ತುಂಬಾ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ಪಬ್ಜಿ ಗೇಮ್ಸ್.
ಅದು ಏನಕ್ಕೆ ಅಡಿಕ್ಟ್ ಆಗ್ತಾರೆ ಅಂದ್ರೆ ಅದು ಒಂಥರ ಡ್ರಗ್ಸ್ ಇದ್ದಂಗೆ. ಒಂದ್ಸರಿ ಅದು ಮಾಡಿದ್ಮೇಲೆ ಮತ್ತೆ ಮತ್ತೆ ಅವ್ರಿಗೆ ಆಡ್ಬೇಕು, ಮತ್ತೆ ವಿನ್ ಆಗ್ಬೇಕು. ಅದ್ರಲ್ಲಿ ಯಾರು ಏನು ಅರ್ನ್ ಮಾಡೋದಿಲ್ಲ. ಇನ್ಫ್ಯಾಕ್ಟ್ ಇವರು ದುಡ್ಡು ಬೇರೆ ಹಾಕ್ತಾರೆ ಅದಕ್ಕೆ. ಅದೊಂಥರ ರೇಸ್ ಆಡ್ದಂಗೆ, ಈಗ ಸೋತ್ನ ಮುಂದಿನ ಸರಿ ಗೆಲ್ತೀನಿ, ಆ ಲೆಕ್ಕದಲ್ಲಿ ಮಾಡ್ಕೊಂಡ್ ಮಾಡ್ಕೊಂಡು ಎಷ್ಟು ಅಡಿಕ್ಟ್ ಆಗ್ತಾರೆ ಅಂದ್ರೆ ಅವರು ಆರೋಗ್ಯ ಹೋಗುತ್ತೆ, ಎಜುಕೇಶನ್ ಹೋಗುತ್ತೆ, ನಾಲೆಜ್ ಹೋಗುತ್ತೆ. ಅಂಡ್ ಅಫ್ಕೋರ್ಸ್ ಈಗಂತೂ ಮೊಬೈಲ್ ನೋಡಿ ನಮ್ಮ ಕಣ್ಣುಗಳು ಹಾಳಾಗ್ತಾ ಇದೆ. ಮತ್ತೆ ನಾನು ಒಂದು ಎಲ್ಲೋ ಓದಿದ್ದು ನೆನಪು ನನಗೆ ಏನಂದ್ರೆ, ಇವಾಗ ಅರ್ಲಿ ಡಿಮೆನ್ಷಿಯಾ ಬರ್ತಾ ಇದೆ ನಮ್ಗೆ, ಅಂದ್ರೆ ಮರು. ಆ ಮರು ಕೂಡ ಆಗ್ತಾ ಇರೋದು ನಾವು ಈ ಒಂದು ರೀಲ್ಸ್ ನ ನೋಡ್ತಿರ್ತೀವಿ ಕಂಟಿನ್ಯೂಸ್. ನಮ್ದು ರಿಟೆನ್ಷನ್ ಕೆಪಾಸಿಟಿ ಎಷ್ಟು ಹೇಳಿ? 10 ಸೆಕೆಂಡ್, 5 ಸೆಕೆಂಡ್, ಅದಕ್ಕಿಂತ ಹೆಚ್ಚು ನೋಡ್ಲಿಕ್ಕೂ ಆಗ್ತಾ ಇಲ್ಲ. 3 ಅವರ್ಸ್ ಮೂವಿ ನೋಡೋರು ತುಂಬಾ ಕಡಿಮೆ ಆಗಿದ್ದಾರೆ ಇವಾಗ. ಯಾಕೆಂದ್ರೆ ನಮ್ಗೆ ಒಂದ್ ಕಡೆ ಕೂತ್ಕೊಂಡು ಅಷ್ಟ್ ನೋಡುವಂತ ತಾಳ್ಮೆನೂ ಕಳ್ಕೊಂಡ್ಬಿಟ್ಟಿದೀವಿ ನಾವು. ಇದರಿಂದ ಏನಾಗುತ್ತೆ, ನಮ್ದು ಬ್ರೈನ್ ಅದ್ರ ತಕ್ಕಂಗೆ ವರ್ಕ್ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ಬಹುಶಃ ನಮ್ಗೆ ಈ ಬೇರೆ ಬೇರೆ ಹೊಸ ಕಾಯಿಲೆಗಳು ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ ಮೊಬೈಲ್ ನೋಡೋದು. ಇದು ಏನಂದ್ರೆ ನಮ್ಮ ಪೇರೆಂಟ್ಸ್ ಗಳಿಗೆ ಒಂದು ನಾವು ಏನ್ ಹೇಳ್ಬೋದು ಅಂದ್ರೆ ಒಂಥರ it's basically a kind of will have to give them warning ಅಂತ ಅನ್ಬೋದು. ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂದ್ರೆ ensure that the child screen time is as less as possible. ಅವ್ರ ಸ್ಕ್ರೀನ್ ಟೈಮ್ ನ ಕಡಿಮೆ ಮಾಡೋ ಜವಾಬ್ದಾರಿ ಅಪ್ಪ ಅಮ್ಮಂದಿರದು, if the child has to be healthy. ಇಲ್ಲ ಅಂದ್ರೆ ಇಲ್ಲ.
ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ವಿ. ಹಾಗೆ ಮಕ್ಳು ಓದೋದ್ರಲ್ಲಿ ಅಪ್ಪ ಅಮ್ಮನ ಪಾತ್ರ ಎಷ್ಟಿರುತ್ತೆ?
ತುಂಬಾ ಇರುತ್ತೆ. ಎಷ್ಟು ಟೀಚರ್ಸ್ ಗಳದ್ದು ಪಾತ್ರ ಇರುತ್ತೋ ಅಷ್ಟೇ ಪಾತ್ರ ಅಪ್ಪ ಅಮ್ಮನದ್ದು.
ಎಷ್ಟೊಂದ್ ಜನ ಪೇರೆಂಟ್ಸ್ಗಳು ಸ್ಕೂಲಿಗೆ ಕಳಿಸ್ಬಿಟ್ರೆ ಆಯ್ತಪ್ಪ, ಎಲ್ಲಾ ಟೀಚರ್ಸ್ ಜವಾಬ್ದಾರಿ ಅನ್ನೋ ತರ ಬಿಹೇವ್ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಲ್ಲ, ಅದು ಸ್ಕೂಲಿಗೆ ಕಳ್ಸೋದು ಒಂದು ಅಂದ್ರೆ ನಾನ್ ಹೇಳ್ತೀನಿ ಅಂದ್ರೆ ಅಪ್ಪ ಅಮ್ಮಂದ್ರಿಗೆ ಹೌದು, ಎಷ್ಟು ಸರಿ ಅವ್ರು ಓದಿರೋದಿಲ್ಲ, ಎಲ್ಲಾ ಪೇರೆಂಟ್ಸ್ ಎಜುಕೇಟೆಡ್ ಇರೋದಿಲ್ಲ. ಒಂದು ಎಜುಕೇಟೆಡ್ ಇದ್ರೂ ಕೂಡ ಈಗಿನ ಓದಿಗೂ ಆಗಿನ ಓದಿಗೂ ಬಹಳ ವ್ಯತ್ಯಾಸ ಇದೆ, ರೈಟ್? ಹಾಗಂತ ಹೇಳ್ಬಿಟ್ಟು ನಾನು ನನ್ನ ಸ್ಕೂಲಿಗೆ ಸೇರಿಸ್ಬಿಡ್ತೀನಿ, 1 ಲಕ್ಷ 1.5 ಲಕ್ಷ ಕೊಟ್ಬಿಡ್ತೀನಿ, ಎಲ್ಲ ಸ್ಕೂಲವ್ರು ಮಾಡ್ಬೇಕಂತ ಅದು ತಪ್ಪು, ಅದು ಆಗೋದಿಲ್ಲ. ಯಾಕಂದ್ರೆ ಆಸ್ ಅ ಪ್ಯಾರೆಂಟ್ ನನ್ ರೋಲ್ ತುಂಬಾ ಇಂಪಾರ್ಟೆಂಟ್. ಎಲ್ಲಿವರೆಗೆ ಅಂತಂದ್ರೆ 15ನೇ ಅಂದ್ರೆ ಆ ಮಗು 10th ಬರೋವರೆಗೂ I will have to play important role. ಯಾಕಂದ್ರೆ ಮಕ್ಕಳಿಗೆ ಒಂದು ಹ್ಯಾಂಡ್ ಹೋಲ್ಡಿಂಗ್ ಬೇಕು. ಚಿಕ್ಕವರಿರುವಾಗ ಅಪ್ಪಂಗೆ ಎಷ್ಟು ಬರುತ್ತೆ ಅಮ್ಮಂಗೆ ಎಷ್ಟು ಬರುತ್ತೆ ಅಂತ ಮಗು ಗೊತ್ತಿಲ್ಲ. ದೊಡ್ಡವ್ರಾದ್ಮೇಲೆ ಗೊತ್ತಿರುತ್ತೆ, ನಮ್ಮಪ್ಪ ಇಷ್ಟೇ ಓದಿದ್ರು, ನಮ್ಮಮ್ಮ ಇಷ್ಟೇ ಓದಿದ್ದು ಅಂತ. ಬಟ್ ಚಿಕ್ಕವರಿರುವಾಗ ನೀವು ನಿಮ್ ಮಗುಗೆ ಮೊನ್ನೆ ಸ್ಕೂಲಿಂದ ಬಂದ ನಂತರ ಊಟ ತಿಂಡಿ ಎಲ್ಲ ಆದ ನಂತರ ಎಲ್ಲ ಮಾಡಿ 1 ಅವರ್ ಅವ್ರ ಜೊತೆ ಕೂತ್ಕೊಳ್ಬೇಕು. ನೀವೇನು ಮಾಡ್ಬೇಕಾಗಿಲ್ಲ.
ಓಕೆ.
ನಿಮ್ಮ ಮೊಬೈಲ್ ನ ಸೈಡ್ ಇಟ್ಟು ಟಿವಿ ಸೀರಿಯಲ್ಸ್ ನ ಪಕ್ಕಕ್ಕೆ ಒತ್ತಿಟ್ಟು ನೀವು ಮಗು ಜೊತೆ ಕೂತ್ಕೊಂಡ್ರೆ ಮಾತ್ರ ಮಗು, ಇಲ್ಲ ಅಂದ್ರೆ ಇಲ್ಲ. ಅದೊಂದು ನಾವು ಸಿಸ್ಟಮ್ ಮಾಡ್ಬೇಕು. ಅಂದ್ರೆ ಎವ್ರಿ ಡೇ ಮಗು ಬಂದ್ ಈಗ ಏನಾಗುತ್ತೆ, ಅಪ್ಪ ಅಮ್ಮಂದು ಅಮ್ಮಂದ ಅಂತ ಹೇಗೆ ಇರ್ತದೆ, ಮನೇಲಿ ಇರ್ತಾರೆ, ಮಗು 3 ಗಂಟೆಗೆ ಸುಸ್ತಾಗಿ ಮನೆಗ್ ಬರುತ್ತೆ. ಬಂದ ತಕ್ಷಣ ಅಮ್ಮ ಏನ್ ಕೇಳ್ಬೇಕು ನಿಮ್ ಪ್ರಕಾರ?
ನಮ್ ಪ್ರಕಾರ ಏನ್ ಕೇಳ್ಬೇಕಂದ್ರೆ ಸ್ಕೂಲಲ್ಲಿ ಹೆಂಗ್ ಹೇಳ್ಕೊಟ್ರು ಅಂತ ಕೇಳ್ಬೇಕು.
ಟೀಚರ್ ಏನ್ ಮಾಡಿಸಿದ್ದು?
ಇದನ್ನೇ ಎಲ್ಲ ಅಮ್ಮಂದ್ರು ಮಾಡೋದು. ನಾನ್ ಹೇಳೋದು ಇಲ್ಲ.
Okay.
ಸ್ಕೂಲಿಂದ ಬಂದ ತಕ್ಷಣ ಮೊದ್ಲು ಮಗುಗೆ ಒಂದು ತಬ್ಕೊಂಡು ಮುತ್ತು ಕೊಡ್ಬೇಕು.
Okay.
ಯಾಕಂದ್ರೆ ಸ್ಕೂಲಿಗೆ ಹೋಗಿ ಮಗು ಬಂದಿದೆ ಅಲ್ವಾ, ಆಮೇಲೆ ಮಗುಗೆ ಹೇಳ್ಬೇಕು, ತಿಂಡಿ ತಿಂದ್ಯಾ, ಡಬ್ಬಿ ಚೆನ್ನಾಗಿತ್ತಾ, ನೀರ್ ಕುಡ್ದ್ಯಾ, ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಮಾಡಿ ಊಟ ಅದಕ್ಕೆ ಏನಾದ್ರು ಕೊಡಿದ್ರೆ ಕೊಟ್ಟು 1 ಅವರ್ ಮಲಗಿಸಿ ಆಮೇಲೆ ಎಬ್ಬಿಸಿ ನೀವು ಓದ್ಲಿಕ್ಕೆ ಕೊಡು.
Okay. Okay. Okay.
ನಮ್ಮಲ್ಲಿ ಏನ್ ಗೊತ್ತಾ, ಬಂದ ತಕ್ಷಣ ಕೇಳೋದೆ ಏನ್ ಮಾಡಿದ್ರಿ ಸ್ಕೂಲಲ್ಲಿ? ನೋ, ಅದು psychologically are putting the child down the moment. ಅದಕ್ಕೆ ಮನೆಗ್ ಬರ್ಲಿಕ್ಕೆ ಬೇಜಾರ್. ಅವಾಗ ಮನೆಗ್ ಬಂದಾಗ it expect, ನಮ್ಮ ಅಮ್ಮಂದ್ರೆಲ್ಲ ಅದನ್ನ ಮಾಡಿದಾರಲ್ವಾ, ಯಾಕಂದ್ರೆ ನಾವು ಹೋದ ತಕ್ಷಣ ನಮ್ಗೆ ಏನೋ ಒಂದ್ ಲಾಡು ಏನೋ ಒಂದ್ ಮಾಡಿಟ್ಟಿರೋರಲ್ವಾ. See, that was the whole thing. ಯಾಕಂದ್ರೆ ಮನೆಗೆ ಹೋದ್ರೆ ಹೋಗ್ಲಿಕ್ಕೆ ಒಂದ್ ಇಷ್ಟ, ಮನೆಗೆ ಹೋದ್ಮೇಲೆ ಏನೋ ಒಂದ್ ಇರುತ್ತೆ ನನಗೆ ಸ್ಪೆಷಲ್.
Special.
ಅಂದ್ರೆ ಮತ್ತೆ ನಾನು ಅದೇ ಎಜುಕೇಶನ್ ಮತ್ತೆ ಓದ್ ಅಂದ್ರೆ ಅವಾಗ ಮಗು ಅನ್ಸುತ್ತೆ ಎಷ್ಟು ಕಂಡೀಷನಲ್ ಅಪ್ಪ ಇದು ಅಂತೇಳಿ. ಆಗ ಇವತ್ತಿನ ಎಲ್ಲಾ ಅಮ್ಮಂದಿರು ಅಪ್ಪಂದಿರು ಅದ್ ಮಾಡ್ತಾರೋ ಮಿಸ್ಟೇಕ್. ನಾನ್ ಹೇಳೋದೇನಂದ್ರೆ, ನೀವು ತುಂಬಾ ಯಾಕಂದ್ರೆ ಸ್ಕೂಲ್ ಮೇಲೆ ಬಿಟ್ಟಿದಿರಲ್ವಾ, ಬಿಡಿ ಅದನ್ನ ಸ್ವಲ್ಪ ಹೊತ್ತು. ಆಮೇಲೆ ನೀವು ಬಂದಾಗ ಮಗುದು ಪ್ರಯಾರಿಟೀಸ್ ಬೇರೆ ಇರುತ್ತೆ. ಯಾಕಂದ್ರೆ 15 ವರ್ಷದವರೆಗೆ ಮಗುಗೆ ಊಟ ತಿಂಡಿ ಆಟ ಇವೇ ಇಂಪಾರ್ಟೆಂಟ್. 15 ವರ್ಷ ಆದ ನಂತರ ಬೇರೆ ಹಾರ್ಮೋನಲ್ ಚೇಂಜಸ್ ಇರುತ್ತೆ, ಅದು ಬೇರೆ ರೀತಿಯ ಒಂದು ರಿಕ್ವೈರ್ಮೆಂಟ್ಸ್ ಇರುತ್ತೆ, ಅದು ಬೇರೆ. ಬಟ್ ಈ 15 ವರ್ಷದವರೆಗೆ ಮಕ್ಕಳಿಗೆ ನಾವು ಹೆಚ್ಚೆಚ್ಚು ಪ್ರೀತಿ ಕೊಟ್ಟು ಅವ್ರ ಜೊತೆಗೆ ಬೆರೆತು ಅವ್ರಿಗೆ ಬೇಕಾಗಿರೋದನ್ನೇ ಮಾಡಿದಾಗ ಈ ಮೊಬೈಲ್ ಗೀಳ್ ಅನ್ನೋದು ಇರೋದಿಲ್ಲ, ಮಗುಗೆ ಸ್ಕೂಲ್ ಅನ್ನೋದು ಪನಿಷ್ಮೆಂಟ್ ಆಗೋದಿಲ್ಲ, ಮನೆಗೆ ಬರೋದು ಬೇಜಾರಾಗೋದಿಲ್ಲ. ಅಂದ್ರೆ ನಾವು ತಂದೆ ತಾಯಂದ್ರು ಅಂದ್ರೆ ಒಂಥರ ಮಗುಗೆ ಆ ಪ್ರೀತಿಯನ್ನ ಕೊಡ್ಬೇಕು. ನಾವು ಫ್ರೆಂಡ್ಸ್ ಆಗ್ಲಿಕ್ಕೆ ಹೋಗ್ತೀವಿ, ನಾವು ಫ್ರೆಂಡ್ಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. We can be more friendly. ತಂದೆ ತಾಯಿ ತಂದೆ ತಾಯಿನೇ, they can never be friends. ಅಪ್ಪ ಅಮ್ಮ ಫ್ರೆಂಡ್ಸ್ ಆಗ್ಲಿಕ್ಕೆ ಸಾಧ್ಯನಾ?
ಸಾಧ್ಯ ವರ್ತಿಸ್ಬೋದಷ್ಟೇ.
ಆಗ್ಲೂಬಾರ್ದು, ಆಗ್ಲೂಬಾರ್ದು ನನ್ ಪ್ರಕಾರ. You can be friendly with your children, friendly ಆಗಿ ಬಿಹೇವ್ ಮಾಡಿ. ಬಟ್ ಫ್ರೆಂಡ್ಸ್ ಆಗ್ತೀನಿ, ನಾನು ಇದನ್ನ ಹಾಕೋತೀನಿ, ನಾನು ಸ್ಮೋಕ್ ಮಾಡ್ತೀನಿ, ನೀನು ಸ್ಮೋಕ್ ಮಾಡು ಮಗ ಅಂತಂದ್ರೆ ತಪ್ಪು ಅಲ್ವಾ? We can be friends, will have be ಆ ಫ್ರೆಂಡ್ಲಿ ಆಗಿದ್ದು ಆ ಮಗುವನ್ನ ತಿದ್ದಿ ತೀಡಿ ಒಂದ್ ಒಳ್ಳೆ ಸಿಟಿಸನ್ ಮಾಡೋದು ನನ್ನ ಕರ್ತವ್ಯ. So that is where I feel ಪೋಷಕರ ರೋಲ್ ಏನು ಅಂದ್ರೆ, ನೀವು ಪಾಠ ಹೇಳ್ಕೊಡೋದಲ್ಲ, ಪಾಠ ಹೇಳಿಕೊಟ್ಟಿರೋದನ್ನ ಫೆಸಿಲಿಟೇಟ್ ಮಾಡುವಂತ ಕೆಲಸ ಇದೆಯಲ್ಲ ಮನೇಲಿ, ಅದು ನೀವು ಮಾಡ್ಬೇಕು. ಎಷ್ಟೋ ಸರಿ ನಾನು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಹೋಮ್ವರ್ಕ್ ಕೊಟ್ಟಿರ್ತಾರೆ ಸ್ಕೂಲಿಂದ, ಆ ಮಗು ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಗೊತ್ತಾ? ಆ ಮನೆ ಅದು ತಪ್ಪಲ್ವಾ?
ಪೇರೆಂಟ್ಸ್ ಬರ್ದ್ಬಿಡ್ತಾರೆ.
ನೀವು ಆತರ ಮಾಡಿ ಏನ್ ಹೇಳ್ಕೊಡ್ತೀರಿ ನಿಮ್ ಮಗುಗೆ? So this is where all the mistake happens. ಆವಾಗ ಹೋಗಿ ಮತ್ತೆ ಸ್ಕೂಲಿಗೆ ಬ್ಲೇಮ್ ಮಾಡಿದ್ರೆ ಪ್ರಯೋಜನ. So you will have to really change ourselves to change, and it needs lots of sacrifice. ನಾನು ಹೇಳ್ತೀನಿ ಅಮ್ಮಂದಿರು ಅಪ್ಪಂದಿರಿಗೆ, ಮಕ್ಕಳನ್ನ ಒಂದು ಹಂತಕ್ಕೆ ತರ್ಬೇಕಾದ್ರೆ ನಾವು ತ್ಯಾಗ ಮಾಡ್ಬೇಕು. ಯಾವ ತ್ಯಾಗ ಮಾಡ್ಬೇಕು ಹೇಳಿ? ಮೊಬೈಲ್ ತ್ಯಾಗ ಮಾಡ್ಬೇಕು, ಸೀರಿಯಲ್ ತ್ಯಾಗ ಮಾಡ್ಬೇಕು, ನಮ್ ಕಿಟಿ ಪಾರ್ಟಿ ಅದು ಇದು ಅಂತ ಇರ್ತಾವಲ್ಲ, ತ್ಯಾಗ ಮಾಡಿ ಸ್ವಲ್ಪ ಟೈಮ್ ಅವ್ರಿಗೆ ಕೊಡ್ಬೇಕು. ಮತ್ತೆ ಅವ್ರಿಗೆ ಬೇಕಾಗಿದ್ದನ್ನೇ ಕೆಲವೊಂದ್ಸಲ ಮಾಡ್ಬೇಕು. ಈಗ ನನಗೆ ಕಿಶೋರ್ ಕುಮಾರ್ ಹಾಡು ಇಷ್ಟ, ಎಸ್ ಜಾನಕಿ ಹಾಡು ಇಷ್ಟ, ರಾಜ್ಕುಮಾರ್ ಅವ್ರ ಹಾಡು ಇಷ್ಟ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಕೇಳ್ತೀನಿ ಅಂದ್ರೆ ತಪ್ಪು. ಮಕ್ಳಿಗೆ ಬೇರೆ ಇಷ್ಟ ಇರುತ್ತೆ, ಅವರು ಈ ಟ್ರೆಂಡ್ ಅಲ್ವಾ. ಸೊ ನಾನು ಅವ್ರ ಜೊತೆಗೆ ಬೆರಿಬೇಕು. ಅವ್ರು ಯಾವ್ದೋ ಒಂದು ಹಾಡು ಕೇಳ್ತಾರೆ, ಹೊಸದಿರುತ್ತೆ ಅವ್ರಿಗೇನು ಈಗಿನ ಹೊಸ ಸಿಂಗರ್ಸ್, ಅವಾಗ ಏನ್ ಅಲ್ಲಿ ಆ ಕಂಪ್ಯಾಟಬಿಲಿಟಿ ನಾವು ಬೆಳೆಸ್ಕೊಳ್ಬೇಕು ಮಕ್ಳ ಜೊತೆ.
ಓಕೆ.
ಮಕ್ಳು, ಈ ಮಗುಗೆ ಪಿಜ್ಜಾ ತಿನ್ನೋದಿಷ್ಟ, ಬಟ್ ನನಗೆ ದೋಸೆನೆ ತಿನ್ನೋದಿಷ್ಟ. ನಾನು ಹಂಗೆ ಹಠ ಇಟ್ಕೊಂಡು ಕೂತ್ಕೊಂಡ್ರೆ ಮಗು ಜೊತೆ ಒಂದ್ ದಿವಸ ನಾನು ಪಿಜ್ಜಾ ತಿನ್ಬೇಕು ತಾನೆ. ಅವಾಗ ಮಗುಗ್ ಅನ್ಸುತ್ತೆ, "Okay, my mom is with me" ಅಂತ ಅಲ್ಲ ಅದು.
ಕಂಫರ್ಟಬಲ್ ಫೀಲ್ ಕೊಡ್ಬೇಕು.
ಅದು ಬಡೀಸ್ ಅಂತ ಹೇಳ್ತಾ ಅಂದ್ರೆ ಅವಾಗ ಆ ಮಗು ಎಲ್ಲ ಶೇರ್ ಮಾಡ್ಕೊಳ್ಳುತ್ತೆ. ಅಂಡ್ ಮಕ್ಕಳು ಶೇರ್ ಮಾಡ್ಕೊಳ್ಬೇಕು ನಮ್ ಜೊತೆಗೆ ವಿಷಯ, ಇನ್ಫಾರ್ಮೇಶನ್ಸ್ ಗಳನ್ನ. ಇಲ್ಲ ಅಂದ್ರೆ ನಮ್ಗೆ ಅವ್ರ ಜೀವನದಲ್ಲಿ ಏನ್ ನಡೀತದೆ ಅಂತ ಗೊತ್ತಾಗುತ್ತೆ.
ಹೌದು.
ಅವ್ರು ಶೇರ್ ಮಾಡಿದಾಗ will be able to guide them. ಅಲ್ಲಿ ಬೇಹುಗಾರಿಕೆ ಅಥವಾ ಸೀಕ್ರೆಟ್ ಏಜೆನ್ಸಿ ಅಲ್ಲ, ಅವ್ರು ಏನ್ ತಪ್ಪು ಮಾಡ್ತಾರೆ ಹುಡ್ಕೋಣ ಅಂತಲ್ಲ. ಯಾಕಂದ್ರೆ ಅಲ್ಟಿಮೇಟ್ಲಿ ನಮ್ಮ ಮಕ್ಕಳು ಅಂದ್ರೆ ನಮ್ಮ ಪಾರ್ಟ್ ಅಲ್ವಾ, ನಮ್ಮ ದೇಹದ ಭಾಗ ಅವರು. ಸೊ ಅವರ ಒಳಿತನ್ನೇ ನಾವು ಬಯಸ್ತೀವಿ. ಹಾಗಿರುವಾಗ ಅವ್ರು ಯಾವ್ದೋ ಒಂದು ತಪ್ಪು ದಾರಿಲಿ ಹೋಗ್ತಾ ಇದ್ದಾರೆ ಅಂತ ಗೊತ್ತಾಗ್ಲಿಕ್ಕಾದ್ರೂ ನಾನು ಫ್ರೆಂಡ್ ಆಗಿರ್ಬೇಕು. ಅವರಲ್ಲಿ ವಿಷಯಗಳನ್ನ ತಿಳ್ಕೊಂಡಾಗ ರಿಯಾಕ್ಟ್ ಮಾಡ್ಬಾರ್ದು. ನಾವು ರಿಯಾಕ್ಟ್ ಮಾಡ್ಬಿಡ್ತೀವಿ. ಅದಕ್ಕೆ ರಾದರ್ ನಾವು ಸೊಲ್ಯೂಷನ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ಆವಾಗ ಎಲ್ಲ ಮಕ್ಕಳು, ಎಲ್ಲ ಅಪ್ಪ ಅಮ್ಮಂದ್ರು ಚೆನ್ನಾಗಿರ್ಬೋದು.
ಮ್ಯಾಮ್, ಇಷ್ಟೊತ್ತವರೆಗೂ ವಿದ್ಯಾರ್ಥಿಗಳ ಬಗ್ಗೆ ಮಾತಾಡಿದ್ವಿ. ಎಷ್ಟೋ ಜನ ಹೆಣ್ಮಕ್ಳು ಒಂದ್ ಸ್ವಲ್ಪ ಬ್ಯಾಕ್ಔಟ್ ಆಗ್ಬಿಟ್ಟಿರ್ತಾರೆ, SLC fail ಆಗಿ ಇಲ್ಲ PUC fail ಆಗಿ ಎಲ್ಲ ಇರ್ತಾರೆ. ಅಂತವ್ರಿಗೆ ಏನಾದ್ರು ನಿಮ್ಮ ಸಂಸ್ಥೆನಲ್ಲಿ ಶಿಕ್ಷಣದ ವ್ಯವಸ್ಥೆ ಏನಾದ್ರು ಇದೆಯಾ? ಅವ್ರಿಗೇನಾದ್ರು ನೀವು ಕ್ಲಾಸಸ್ ನ ಮಾಡ್ತಾ ಇದ್ದೀರಾ?
ಖಂಡಿತ ಮಾಡ್ತೀವಿ. ಯಾಕಂದ್ರೆ ಈಗ ಎರಡು ವಿಷಯ ನೀವು ಕೇಳಿದ್ರಿ ನನಗೆ. ಒಂದು SLC fail ಆಗಿ ಅಥವಾ PUC fail ಆಗಿ ಏನ್ ಮಾಡ್ಬೋದು ಅಂತ. ಅಥವಾ ಇನ್ನೊಂದೇನಪ್ಪಾ ಅಂದ್ರೆ ಕೆಲವೊಬ್ರು ಓದಿರ್ತಾರೆ.
ಎಷ್ಟೋ ಜನ ಹೆಣ್ಮಕ್ಳು ಆ ವಿಚಾರದಲ್ಲಿ ಮಾನಸಿಕ ಖಿನ್ನತೆ ಒಳಗಾಗಿ ಮನೆಯಲ್ಲೇ ಸ್ಟಿಕ್ ಆನ್ ಆಗ್ಬಿಟ್ಟಿರ್ತಾರೆ.
ಹೌದು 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 ಕರೆಕ್ಟ್.
ಹಂಗಾಗಿ.
ಅಲ್ಲ, ಅದಕ್ಕೆ ಒಳ್ಳೆ ಕೋರ್ಸ್ಗಳಿದೆ ನಮ್ಮಲ್ಲಿ. ಯಾಕಂದ್ರೆ ನಮ್ಮಲ್ಲಿ ಇವಾಗ್ಲೂ ನಡೀತಾ ಇರುವಂತ ಕೆಲವೊಂದು ಕೋರ್ಸಸ್ಗಳು ಮಹಿಳೆಯರಿಗಂತಾನೆ ಇರೋದು.
ಓಕೆ.
ಅಂದ್ರೆ ಈಗ 10th fail ಆಗಿಬಿಟ್ಟಿರ್ತಾರೆ, ಮದ್ವೆ ಆಗಿರುತ್ತೆ, ಮಕ್ಕಳಾಗಿರ್ತಾರೆ, ಎಲ್ಲೋ ಒಂದ್ ಕಡೆ ಅನಿಸ್ತಾ ಇರುತ್ತೆ ಅವ್ರಿಗೆ, ನಾನು ಏನ್ ಮಾಡ್ತಿದ್ದೀನಿ ಜೀವನದಲ್ಲಿ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ನನ್ಗಾಗ್ತಾ ಇಲ್ವೇ ಅಂತ.
ಓಕೆ.
ಸೊ ಅಂತವ್ರಿಗೆ ನಾವು ಹೇಳ್ತೀವಿ, ಬನ್ನಿ ಕಂಪ್ಯೂಟರ್ ಕೋರ್ಸಸ್ ಮಾಡಿ. ಯಾಕಂದ್ರೆ ಈಗ 10th fail ಆದ ಮಕ್ಳಿಗೂ ಕಂಪ್ಯೂಟರ್ ಕೋರ್ಸಸ್ ಇರುತ್ತೆ, ಇಲ್ಲ 3 ಮಂತ್ಸ್ 6 ಮಂತ್ಸ್ ಆ ತರ. ಇನ್ನ 10th pass ಆಗಿದ್ದೀನಿ ನಾನು, ನನಗೆ ಏನೋ ಒಂದ್ ಮಾಡ್ಬೇಕು ಅಂತಂದ್ರೆ ಇವತ್ತು ನಮ್ಮಲ್ಲಿ ಒಂದ್ ಒಳ್ಳೆ ಕೋರ್ಸ್ ಇದೆ, ಅಂದ್ರೆ ನರ್ಸರಿ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ ಅಂತ, ಅಂದ್ರೆ NTTC ಅಂತ ಹೇಳ್ತೀವಿ ನಾವು ಅದಕ್ಕೆ.
ಓಕೆ.
ಆ ಕೋರ್ಸ್ ನ ಮಾಡಿದ್ರೆ ಅವ್ರಿಗೆ ತಕ್ಷಣ, ಇದು ಒಂದ್ ವರ್ಷದ ಕೋರ್ಸ್ ಇದು, ತಕ್ಷಣ ಜಾಬ್ ಸಿಗುತ್ತೆ. ಈಗ ನನ್ನ ಕಳೆದ ಬ್ಯಾಚ್ ಅಲ್ಲಿ ಒಂದ್ 24 ಜನ ಹೆಣ್ಮಕ್ಳಿದ್ರು.
ಓಕೆ.
ಎಲ್ಲರೂ ಈ ತರ, ಅಂದ್ರೆ ಅವ್ರೊಂದ್ ಮಕ್ಕಳು ಒಂದು ಆಲ್ಮೋಸ್ಟ್ 8ನೇ ಕ್ಲಾಸ್ 9ನೇ ಕ್ಲಾಸ್ ಈ ತರ, ಅಂದ್ರೆ SLC ಮಾಡಿ 10-12 ವರ್ಷ ಆಗಿಬಿಟ್ಟಿದೆ, 15-20 ವರ್ಷನೇ ಆಗಿದೆ. ಅವ್ರು ಈಗ ಬಂದು ಕ್ಲಾಸಲ್ಲಿ ಕೂತ್ಕೋತಾರೆ. ಕೂತ್ಕೊಂಡು ಕೇಳಿ ಅವ್ರಿಗೊಂಥರ ಅದು ಸಂತೋಷನೂ ಕೂಡ, ಮತ್ತೆ ಎಲ್ಲೋ ಒಂದ್ ಕಡೆ ಅವರಿಗೆ ಆ ಒಂದು ಕಾನ್ಫಿಡೆನ್ಸ್ ಅಪ್ಲಿಫ್ಟ್ ಆಗುತ್ತೆ.
ಹೌದು.
ಓ, ನಾನು ಒಂದ್ ಏನೋ ಮಾಡ್ತೀನಿ, ಕಾಲೇಜಿಗೆ ಬರ್ತಾ ಇದ್ದೀನಿ ಅನ್ನೋದೇ ಸಂತೋಷ. ಎಷ್ಟೋ ಹೆಣ್ಮಕ್ಳಿಗೆ ಪಾಪ ಕಾಲೇಜಿಗೆ ಹೋಗಿರೋದಿಲ್ಲ, ಅವ್ರುಗಳಿಗೆಲ್ಲ ಇದೊಂಥರ ವರದಾನ ಅಂತಾನೆ ಹೇಳ್ಬೋದು. ಎಷ್ಟು ಖುಷಿಯಿಂದ ಬರ್ತಾರೆ ಗೊತ್ತಾ, ಬಂದು ಅವ್ರ ಪಾಠ ಕೇಳಿ ಎಕ್ಸಾಮ್ ಪಾಸ್ ಆಗಿ ಇವತ್ತು 24 ಹೆಣ್ಮಕ್ಳು ಕೂಡ ಜಾಬ್ ಮಾಡ್ತಿದ್ದಾರೆ.
ಯಾಕಂದ್ರೆ ಎಷ್ಟೋ ಪ್ರೀ ಸ್ಕೂಲ್ಸ್ ಗಳಿದೆ, ಎಲ್ಲಾ ಪ್ರೀ ಸ್ಕೂಲ್ಸ್ಗೂ ಟೀಚರ್ಸ್ ರಿಕ್ವೈರ್ಮೆಂಟ್. ನಾವೇನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಬಂದಂತಹ ಈ ಹೆಣ್ಮಕ್ಳಿಗೆ ಈ NTTC course ಅಲ್ಲಿ ಬರೀ ಟೀಚಿಂಗ್ ಮೆಥಡ್ಸ್ ಅಷ್ಟೇ ಹೇಳ್ಕೊಡ್ದೇನೆ, ಅವ್ರಿಗೆ ಕಂಪ್ಯೂಟರ್ಸು ಹೇಳ್ಕೊಡ್ತೀವಿ, ಜೊತೆಗೆ ಇಂಗ್ಲಿಷು ಹೇಳ್ಕೊಡ್ತೀವಿ. ಅಂದ್ರೆ ಅವ್ರಿಗೆ ಮಾತಾಡ್ಲಿಕ್ಕೆ ಇಂಗ್ಲಿಷ್ ಬರ್ಬೇಕಲ್ವಾ, ತೀರಾ 100% ಅಂತ ಹೇಳೋದಿಲ್ಲ, ಬಟ್ ಸ್ಕೂಲ್ ಲೆವೆಲ್ಗೆ ಎಷ್ಟು ಬೇಕೋ ಅಷ್ಟು ಹೇಳ್ಕೊಟ್ಟಿರ್ತೀವಿ. ಸೊ ಅದರಿಂದ ಏನಾಗುತ್ತೆ, ಎಲ್ಲೇ ಹೋದ್ರು ಅವ್ರಿಗೆ ಜಾಬ್ಗಳು ಸಿಗುತ್ತೆ. ಅದರಿಂದ ಏನಾಗುತ್ತೆ, ನೆಕ್ಸ್ಟ್ ಅವ್ರೊಂದು ಚೆನ್ನಾಗ್ ಮಾಡ್ಕೊಂಡು ಹೋಗ್ಬಿಟ್ರೆ ಇನ್ನು ಕೆಲವರು ಮೋಟಿವೇಟ್ ಆಗಿ ನಾನು ಡಿಗ್ರಿನೂ ಮಾಡ್ತೀನಿ ಅನ್ನೋರು ಇದ್ದಾರೆ. ಅಂದ್ರೆ ವಯಸ್ಸಿನ ಪರಿಮಿತಿ ಇಲ್ಲ. ಒಂದು ನನಗೆ ಆತ್ಮವಿಶ್ವಾಸ ಬಂತು ಅಂದ್ರೆ ನಾನು ಮುಂದೆ ಮುಂದೆ ಹೋಗ್ಬೋದು. ಆಮೇಲೆ ಮತ್ತೊಂದು ಏನಪ್ಪಾ ಅಂದ್ರೆ, ಎಷ್ಟೋ ವರ್ಷ ಪಾಪ ಅವರು ಗಂಡಂದ್ರ ಹತ್ರ ಕೇಳ್ತಾರೆ ದುಡ್ಡು ಬೇಕು ಅಂತ. ಈಗ ಸಡನ್ಲಿ ಅವರಿಗೆ ಒಂದ್ ಸಂಬಳ ಬರ್ತಾ ಇದೆ ಅಂದ್ರೆ ನೀವು ಯೋಚನೆ ಮಾಡಿ ಎಷ್ಟು ಸಂತೋಷ ಅನಿಸ್ಬೋದು ಹೆಣ್ಮಕ್ಳಿಗೆ.
ಖಂಡಿತ ಹೌದು.
ಎಲ್ಲ financial independence gives them a better feel about themselves. ತುಂಬಾ ಸಂತೋಷ ಬಂದು ಕಣ್ಣೀರು ಹಾಕ್ತಾರೆ. ಯಾಕಂದ್ರೆ ಒಂದ್ ಸಂಬಳ ಅಂತ ತಗೊಂಡಾಗ it's a pleasure ಅವ್ರಿಗೆ, ಪ್ರಿವಿಲೇಜ್ ಅಂತ ಹೇಳ್ಬೋದು. ಸೊ ಆ ಒಂದ್ ನಿಟ್ಟಿನಲ್ಲಿ ನಾವು ಆದಷ್ಟು ಹೆಣ್ಮಕ್ಳಿಗೆ ಈ NTTC course ಮಾಡಿದವ್ರಿಗಂತೂ ಖಂಡಿತವಾಗ್ಲೂ ಜಾಬ್ ಪ್ಲೇಸ್ಮೆಂಟ್ಸ್ ಗಳು ಆಗ್ತಾ ಇರುತ್ತೆ, ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ ಬೇರೆ ಬೇರೆ ಸ್ಕೂಲ್ ಅವರು. ನಾವು ಹೆಚ್ಚೆಚ್ಚು ಹೆಣ್ಮಕ್ಳಿಗೆ ಹೇಳ್ತೀವಿ. ಇನ್ನು ನಮ್ಮಲ್ಲಿ ಹೇಗೆ ಅಂದ್ರೆ ಇಂಜಿನಿಯರಿಂಗ್ ಮಾಡ್ಬಿಟ್ಟು ಬಂದಿದ್ದಾರೆ ಕೆಲವರು. ಯಾಕಂದ್ರೆ ಇಂಜಿನಿಯರಿಂಗ್ ಮಾಡಿ ಕೆಲ್ಸಕ್ಕೆ ಹೋಗಿದ್ದಾರೆ ಅವ್ರು, ಇಲ್ಲ ಅಂತಲ್ಲ. ಬಟ್ ಈಗಿನ ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ ಅವ್ರಿಗೆ ಆ ಟೈಮಿಂಗ್ಸ್ ಸೆಟ್ ಆಗೋದಿಲ್ಲ. ಯಾಕಂದ್ರೆ ಮಕ್ಕಳು ಚಿಕ್ಕವರು ಇರ್ತಾರೆ. ನಾನು ಬೆಳಿಗ್ಗೆ 7 ಗಂಟೆಗೆ ಹೋಗಿ ಸಂಜೆ 7 ಗಂಟೆಗೆ ಬಂದ್ರೆ ಮನೆ ಜವಾಬ್ದಾರಿ ನೋಡ್ಕೊಳ್ಳೋದು ಕಷ್ಟ ಅಂತ ಎಲ್ಲ ಹೆಣ್ಮಕ್ಳಿಗೆ ಈ ತರ ಒಂದು ಕೋರ್ಸ್ ಅನ್ನ ಮಾಡಿದಾಗ ಅವ್ರಿಗೆ ಏನು ಬೆಳಿಗ್ಗೆ 9ರಿಂದ 2 ಗಂಟೆವರೆಗೆ ಜಾಬ್ ಇರುತ್ತೆ. ಆರಾಮಾಗಿ ಅವ್ರು ಜಾಬ್ ಮಾಡ್ತಾರೆ, ಅವ್ರು ಮುಗಿಸ್ಕೊಂಡ್ ಬರೋಷ್ಟಿಗೆ ಮಕ್ಳು ಮನೆಗೆ ಬರ್ತಾರೆ. ಸೊ ಅವ್ರದ್ದು ಜಾಬ್ ಆಯ್ತು, ಮಕ್ಕಳನ್ನ ನೋಡ್ಕೊಂಡಾಯ್ತು, ಸಂಸಾರ ಚೆನ್ನಾಗಿ ನಡೆಯುತ್ತೆ. ಪ್ಲಸ್ ಅವ್ರಿಗೆ ಒಂದು ಫೀಲಿಂಗ್ ಇರುತ್ತೆ, ನಾನು ಏನೋ ಮಾಡ್ತಾ ಇದ್ದೀನಿ ಅಂತ. ಅಂದ್ರೆ this is real woman empowerment ಅಂತ ಹೇಳ್ತೀನಿ ನಾನು. ನಾವೇನು ಮಹಿಳಾ ಸಶಕ್ತೀಕರಣ ಅಂತ ಹೇಳ್ತಿದೀವಲ್ಲ, ನಾವು ಸಶಕ್ತರನ್ನಾಗಿ ಮಾಡ್ಬೇಕು ಅಂದ್ರೆ ಹೆಣ್ಮಕ್ಳಿಗೆ ಅವ್ರ ಹತ್ರ ದುಡ್ಡು ಇಲ್ಲ ಅಂತಲ್ಲ, ಬಟ್ ಏನೋ ಒಂದು ನಾನು ದುಡಿಬಹುದು ಅನ್ನುವಂತ ಮನೋಭಾವನೆ ಇದೆಯಲ್ಲ, ಅದು ದೊಡ್ಡ ಆತ್ಮವಿಶ್ವಾಸ. ಸೊ ಈ ನಿಟ್ಟಿನಲ್ಲಿ ಈ NTTC course ಇದೆಯಲ್ಲ, ತುಂಬಾ ಒಳ್ಳೆ ಕೋರ್ಸ್ ಇದು. ಇದನ್ನ ಖಂಡಿತವಾಗಿ, ಯಾಕಂದ್ರೆ ಫೀಸು ತುಂಬಾ ಕಡಿಮೆ ಇದೆ, ಇದಕ್ಕೆ ತುಂಬಾ ಜಾಸ್ತಿ ಇಲ್ಲ. ಇದನ್ನ ಚೆನ್ನಾಗಿ ಮಾಡ್ಕೊಂಡು ಒಂದ್ ವರ್ಷ ಮಾಡಿದ್ರೆ definitely there are lots of women who are getting good jobs. ತುಂಬಾ ಒಳ್ಳೆ ಕೆಲ್ಸಗಳನ್ನ ಸೇರ್ಕೊತಿದ್ರೆ. ಮತ್ತೆ ನನಗೆ ಸಂತೋಷ ಪರ್ಸನಲ್ ಏನಂದ್ರೆ, ಎಲ್ಲೋ ಏನು ಮಾಡದೇ ಇರುವಂತ ಹೆಣ್ಮಕ್ಳು ಬಂದು ಓದಿ ಮುಂದ್ ಬರ್ತಿದಾರಲ್ಲಪ್ಪ ಅಂತ, ಅದು ಒಂದು ರೀತಿಯಲ್ಲಿ ನಮ್ಗೆ ಅದೇ ಸ್ಯಾಟಿಸ್ಫ್ಯಾಕ್ಷನ್ ಕೊಡುತ್ತೆ ನಮ್ಗೆ.
ಇಲ್ಲಿವರೆಗೆ ನಮ್ ಜೊತೆ ಮಕ್ಳಿಗೆ ಎಜುಕೇಶನ್ ಯಾವ ತರ ಕೊಡಿಸ್ಬೇಕು, ಶಿಕ್ಷಕರ ಪಾತ್ರ ಹೇಗಿರುತ್ತೆ, ಮೊಬೈಲ್ ಬಳಕೆಯಿಂದ ಯಾವ್ಯಾವ ಅನಾಹುತಗಳಾಗ್ತವೆ, ಮತ್ತೆ ವಿದ್ಯಾರ್ಥಿಗಳು ಯಾವ ಸಮಯದಲ್ಲಿ ಓದ್ಬೇಕು, ಯಾವ ಸಮಯದಲ್ಲಿ ಓದಿದ್ರೆ ತನ್ನ ಜ್ಞಾನವನ್ನು ಹೆಚ್ಚಿಸ್ಕೋಬಹುದು, ಈ ತರ ಅಂತ ಒಳ್ಳೊಳ್ಳೆ ಮಾಹಿತಿ ಕೊಟ್ಟಂತ ಸುಕನ್ಯಾ ಹೆಗಡೆ ಮೇಡಮ್ಗೆ ಧನ್ಯವಾದಗಳು. ಧನ್ಯವಾದಗಳು ಮ್ಯಾಮ್.
ತುಂಬಾ ಧನ್ಯವಾದ ನಿಮಗೂ, ತುಂಬಾ ತುಂಬಾ ಧನ್ಯವಾದ. Thank you so much.